ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck. So ವ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಪ್ಪ ಅಂದರೆ ವಿಶಾಖಪಟ್ಟಣಂ ಮೀನುಗಾರಿಕೆಯ ಹಾರ್ಬರ್ ಬಂದರಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದು ಏನೋ ಒಂದು ಒಂದು ದೊಡ್ಡ ಸೈನ್ಯನೇ ದಾಟ್ಕೊ ಬಂದಂಗೆ ಆಗೋಯ್ತು. ಡೋ ಎಂಟ್ರಿ ಎಲ್ಲ ಸಿಕ್ಕಾಪಟ್ಟೆ ಇದ್ದಾವೆ. ಇಲ್ಲಿ ಬರೋ ರೂಟ್ ಗೊತ್ತಿಲ್ಲ, ಆದರೂ ಕೂಡ ಬಂದೆ. ಗೈಡ್ನ ತಗೊಂಡಿದ್ದೆ, ಗೈಡ್ ಕೂಡ ಕೈ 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 ಎತ್ಬಿಟ್ಟ, ಅಂದರೆ ಲೇಟ್ ಮಾಡ್ದ. ಸೊ ಅವನ್ನಲ್ಲೇ ಬಿಟ್ಬಿಟ್ಟು ಲೊಕೇಶನ್ ಹಾಸ್ಕೊಂಡು ಬಂದ್ಬಿಟ್ಟೆ. ಸಿಟಿ ಮಧ್ಯದಲ್ಲೆಲ್ಲ ಸೇರ್ಕೊಂಡು ಸೇರ್ಕೊಂಡು ಇದ್ರ ಬ್ಯಾಕ್ ಸೈಡ್ ಇರೋದೇ ಸಮುದ್ರ. ಸೊ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಫಿಶ್ ಎಲ್ಲ ಅಲ್ಲಿಗೆ ಬಂದು ಅಲ್ಲಿಂದ ಇಲ್ಲಿಗೆ ಸಪ್ಲೈ ಆಗುತ್ತೆ. ಇಲ್ಲಿಂದ ಮತ್ತೆ ಡಿಸ್ಪ್ಯಾಚ್ ಮಾಡಿ ಬೇರೆ ಕಡೆ ಎಲ್ಲ ಕಳಿಸ್ತಾರೆ. ಸೊ ಹೀಗೆ ಇವಾಗ ನಮ್ಮ ಗಾಡಿ ಆಲ್ರೆಡಿ ಲೋಡಿಗೆ ಬಿಟ್ಟಿದ್ದೀನಿ, ಲೋಡ್ ಆಯ್ತಾ ಇದೆ ನೋಡ್ಬೋದು. ಬಂದು ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆಗೆ ಲೋಡ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಬಂದು ಎಲ್ಲಿಗಪ್ಪ ಅಂದ್ರೆ ಸುಂದರ, ಅತಿ ಸುಂದರ ಬೋಡಿ ಮಾಡಿಸ್ಬಿಟ್ಟಿದ್ದೀನಿ ತಿರುಪತಿಗೆ ಹೋಗ್ಬಿಟ್ಟು. ಸೊ ಲೋಡ್ಗೆಲ್ಲಪ್ಪ ಅಂದ್ರೆ ಮಂಗಳೂರಿಗೆ ಟೈಮಿಂಗ್ ಮೇಲೆ ಕೊಟ್ಟಿದ್ದಾರೆ ನಲ್ವತ್ತೆಂಟು ಅವರು. ಸೊ ಅವ್ರು ಹೇಳಿರೋ ಪ್ರಕಾರ ಇವತ್ತು ಭಾನುವಾರ, ಭಾನುವಾರ already time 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 bro time three forty five ಆಗಿದೆ. ಸೊ ತ್ರೀ ಫಾರ್ಟಿ ಫೈವ್ ಇವಾಗ ಇವ್ರು ಬಿಡೋಷ್ಟೇ ಒಂದು ಎರಡು ಅವರ್ ಆಗುತ್ತಂತೆ. ಸೊ ಇಲ್ಲಿಂದ ಎರಡು ಅವರ್ ಬಿಟ್ರು ಐದು ಗಂಟೆ ಆರು ಗಂಟೆ ಅಂದ್ಕೊಳ್ಳಿ ಮ್ಯಾಕ್ಸಿಮಮ್ಮು. ಆರು ಗಂಟೆಗೆ ಇಲ್ಲಿ ಬಿಟ್ಟರೆ ನಾವು ಮಂಗಳವಾರ ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ ಒಂದು ಎರಡೂವರೆ ಮೂರು ಗಂಟೆಗೆ ಅಲ್ಲಿ ಇದ್ದರೆ ನಮಗೆ ಎರಡು ಸಾವಿರ ಅಮೌಂಟ್ ಎಕ್ಸ್ಟ್ರಾ ಸಿಗುತ್ತಂತೆ. ಅಂದರೆ ಟೈಮಿಂಗ್ ಹೊಡಿಬೇಕಲ್ಲ, ನಾನಿರೋದು ಸಿಂಗಲ್ ಸಿಮ್ಮ, ಹಿಂದ್ಗಡೆ ಬೇರೆ ಮರಿ ಸಿಂಹಗಳು ಬಂದಿಲ್ಲ. ಆದ್ದರಿಂದ ನೋಡೋಣ, ಟ್ರೈ ಮಾಡೋಣ. ನಿದ್ದೆಗೆಟ್ಕೊಂಡು ಬೇರೆ ಹೊಡಿಬೇಕು, ಹಿಂಸೆ ಆಗುತ್ತೆ. ಸೊ ಐಸು ಎಲ್ಲ ಆಲ್ರೆಡಿ ಪ್ಯಾಕ್ ಮಾಡಿ ಇಕ್ಕಿದ್ದಾರೆ ಗುರು. ನಮ್ದೇನು ಪ್ಯಾಕ್ ಮಾಡಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅನ್ನೋ ಟೆನ್ಷನ್ ಇಲ್ಲ. ಆಮೇಲೆ ವ್ಲಾಗ್ ಮಾಡಬಾರ್ದು ಅನ್ಕೊಂಡಿದ್ದೆ, ಇದು ನಾ ಸುಮ್ಮನೆ ಟೆನ್ಷನು ತಲೆನೋವು ಎಲ್ಲ ಇತ್ತು, ಹುಷಾರ್ ಬೇರೆ ಇಲ್ಲ ನನಗೆ. ಸೊ ವ್ಲಾಗ್ ಏನು ಮಾಡೋದು ಬೇಡ ಅನ್ಕೊಂಡೆ. ಮತ್ತೆ ಈ ಥರ ಆಫರ್ ಸಿಗುತ್ತೋ ಇಲ್ವೋ, ಯಾವಾಗ ಸಿಗುತ್ತೋ ಅನ್ನೋದು ಗೊತ್ತಿಲ್ಲ. ಸೊ ಆದ್ರಿಂದ ವ್ಲಾಗ್ ಮಾಡಬೇಡ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಇದು ಬಂದು ಐಸು, ಐಸ್ ಗೋಡನು. ಐಸ್ ಎಲ್ಲ ಪುಡಿ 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 ಮಾಡಿ ಅಲ್ಲಿಂದ ಅಂಗಡಿಗಳಿಗೆ ಸಪ್ಲೈ ಮಾಡ್ತಾರೆ. ಸೊ ಈ ಥರ ಒಂದು ಸೈಕಲಲ್ಲಿ ತಲೆಗಡ್ಡಿ ಹಿಂಗೆ ಐಸ್ ಹಾಕೊಬಂದು ಪ್ಯಾಕ್ ಮಾಡೋದು ಹೆಂಗೆ ಅಂದರೆ ನೋಡಿ, ಇದು ಮೀನು. ಸೊ ಇದು ಫಿಶ್ಶು ಬಂದು ಅಲ್ಲಿಂದ ತುಂಬ್ಕೊಂಡು ತುಂಬ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿಗೆ. ಸೊ ಇಲ್ಲಿಂದ ನೋಡಿ ಈ ಥರ ಹಾಕಿ, ಈ ಥರ ಒಂದು ಕವರ್ ಹಾಕಿ ಒಳಗಡೆ ಪ್ಯಾಕ್ ಮಾಡಿ ಅದ್ರ ಮೇಲೆ ಐಸ್ ಹಾಕ್ತಾರೆ. ನಮ್ಮ ಗಾಡಿಗೆ ಆಲ್ರೆಡಿ ಲೋಡ್ ಮಾಡ್ತಾ ಇದ್ದಾರೆ ನೋಡಿ, ಆಲ್ರೆಡಿ ಸ್ಟಾಕ್ ಮಡಗಿದ್ರು, ಇದನ್ನೇ ಲೋಡ್ ಮಾಡ್ತಾರೆ. ಆರು ಟನ್ ಬರುತ್ತಂತೆ. ಸೊ ಆರು ಟನ್ ಕಂಡೀಷನ್ ಹೇಳಿದ್ದಾರೆ, ಐದೂವರೆ ಆರು ಟನ್ ಬರ್ಬೋದು. ಐಸ್ ನೋಡಿ ಹೆಂಗೈತೆ, ಈಗ ಫ್ರೆಶ್ ಐಸಾ ಏನು? ಓ ಗಟ್ಟಿ ಐತೆ ಗುರು.
ಪುಡಿ ಪುಡಿ ಮಾಡ್ಕೊಂಡ್ ಬಂದ್ಬಿಟ್ಟಾರೆ ನೋಡಿ ಹೆಂಗ್ ಹೋಯ್ತಾ ಇದ್ ಬಗ್ಗೆ. ಒಳ್ಳೆ ಬಿಸಿಲಿಗೆ ಒಳ್ಳೆ ಕೋಲ್ಡು ನೋಡಿ. ನಮ್ ಗಾಡಿಗೆ ಲೋಡ್ ಆಯ್ತದ ಮೆಟೀರಿಯಲ್ ಅದೇ. ಹೆವಿ ಗಲೀಜ್ ಇಲ್ಲೆಲ್ಲ, ಕ್ಲೀನ್ ಎಲ್ಲ ಇಲ್ಲ ಬಿಡಿ. ಮಾರ್ಕೆಟು ದೊಡ್ಡದು, ಸುಮಾರು ಗಾಡಿಗಳು ಲೋಡ್ ಆಯ್ತಾ ಇದಾವೆ ಗುರು. ಇಲ್ಲಿ ಹಿಂದೆಗಡೆ ಅಂತೂ ಕಂಟೈನರ್ಗಳು, ಮೀನ್ ಗಾಡಿಗೆ ಮೀನ್ ಗಾಡಿಗಳು ನೋಡಿರ್ತೀರಲ್ಲ, ಮೀನ್ ಹೊಡಿಯೋಕೆ ಅಂತಾನೆ ಇರ್ತಾವಲ್ಲ, ಆ ಗಾಡಿಗಳು ಸುಮಾರು ಲೋಡ್ ಆಯ್ತವೆ ಎಲ್ಲ ಒಳಗಡೆ ಮಾರ್ಕೆಟಲ್ಲಿ. ಇಲ್ಲಿಂದ ರೈಟ್ ಹೋಗಿ ಸಪ್ರೇಟ್ ಇನ್ನೊಂದು ದೊಡ್ಡ ಮಾರ್ಕೆಟ್ ಇದೆ. ಸೊ ಅಲ್ಲೆಲ್ಲ ಲೋಡ್ ಆಯ್ತಾ ಇದ್ದಾವೆ. ಮಾರ್ಕೆಟ್ ಎಲ್ಲ ಒಂದೇನೆ, ಬಟ್ ಇಲ್ಲಿ ಅಷ್ಟು ಟ್ರಾಫಿಕ್ ಇಲ್ಲ. ಅಲ್ಲಿ ಒಳಗಡೆ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಸೊ ಇವರ ಪಾರ್ಟಿ ಅವ್ರು ಬಂದು ಕರ್ಕೊಬಂದರು ಜೊತೇಲಿ ಈ ಆಟೋದಲ್ಲಿ. ಮುಂದೆ ಬಂದರು, ನಾನು ಹಿಂದೆ ಬಂದೆ. ಸೊ ಫಿಶಿಂಗ್ ತುಂಬ ಇಂಟ್ರೆಸ್ಟಿಂಗ್ ಇದೆ. ಇಲ್ಲಿ ಬಂದರೆ ಏನೋ ಒಂಥರ ಮಂಗಳೂರಲ್ಲಿದ್ದೀನಿ ಅನ್ನೋ ವೆದರ್ ಫೀಲು. ಸೇಮ್ ಇವಾಗ ನಾನು ವಿಶಾಖಪಟ್ಟಣಮಲ್ಲಿ ಇಲ್ಲ ಅನ್ಸುತ್ತೆ ಗುರು, ಮಂಗಳೂರಲ್ಲಿ ಇದ್ದೀನಿ ಅನ್ಸ್ತೈತೆ. ಆ ಥರ ವೆದರು, ಅಂದರೆ ಆ ಬಿಸಿ, ಆ ಸೆಕೆ, ಬೆವರು ಬರುತ್ತಲ್ಲ, ಆ ಥರ ಫೀಲು ಚೆನ್ನಾಗಿದೆ. ಸೊ ಇಲ್ಲಿಂದ ಮತ್ತೆ ಮಂಗಳೂರು ಮಾರ್ಕೆಟ್ಗೆ ಹೋಗ್ಬೇಕು. ನೋಡೋಣ ನಮ್ಮ ಜರ್ನಿ ಹೆಂಗಿರುತ್ತೆ. ಮಂಗಳೂರು ಮೀನು ಟೈಮಿಂಗ್ ಹೊಡಿಬೇಕು, ಯಾವ ಥರ ಇರುತ್ತೆ ಏನು ನೋಡ್ಕೊಂಡು ಹೊರಡೋಣ. ಮತ್ತೆ ನಮ್ಮ ಬಳಿ ಇರುವ ಟಾರ್ಪಲ್ ಬಂದು ಬಟ್ಟೆ ಟಾರ್ಪಲ್ಲು. ಸೊ ಬಟ್ಟೆ ಟಾರ್ಪಲ್ ಹಾಕಿದ್ರೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಒಂದೇ ಟಾರ್ಪಲ್ ಸಾಕಂತೆ. ಒಂದು ಎಳ್ಕೊಂಡು ಆಗ ಹಾಕೊಂಡು ಹೋಯ್ತಾ ಇರ್ಬೇಕಷ್ಟೇ. ಬನ್ನಿ ಹೋಯ್ತಾ ಇರೋಣ. ಇದು ಸ್ಕೇಲ್ ಬೇರೆ ಇದೆ, ಇಲ್ಲಿ ವೆಯ್ಟ್ ನೋಡ್ಕೊಂಡು ಹಾಕ್ತಾರ ರೇಟ್ಗೆ. ಮೂವತ್ತು ಕೆ ಜಿನಾ ಒಂದು box?
Thirty K G.
Thirty K G rate ಒಂದೂವರೆ ಕೆ ಜಿ. ಹಾಂ, ಓಹ್, ಮಧ್ಯ ಮಧ್ಯದಲ್ಲಿ ಈ ಥರ ಹಾಕ್ತಾರೆ. ಎಂತಕ್ಕೆ ಹಾಕೋದು? ಸ್ಮೆಲ್ ಬರಬಾರ್ದು ಅಂತನಾ, ಇಲ್ಲ ಕ್ವಾಲಿಟಿ ಇರಲಿ ಅಂತನಾ? ನಮಗೆ ಇವ್ರ ಭಾಷೆಗಳು ಅರ್ಥ ಆಗಲ್ಲ. ತೆಲುಗು ಮೂರು ಫಸ್ಟು, ಮತ್ತೆ ಮೀನು ಹಾಕ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ, ಆಮೇಲೆ ಲಾಸ್ಟಲ್ಲಿ ಮೂರು ಸ್ಟೆಪ್ ಹಾಕ್ತವ್ರೆ.
ఇదిగో లెక్కెట్టుకున్నావా బిగ్గు?
ನೋಡಿ, ಇದು ಲೆವೆಲು ಏನು ಬಾಡಿ ಲೆವೆಲ್ ವರೆಗೂ ಮಾತ್ರ ಬರುತ್ತಂತೆ, ಹೈಟಕ್ವರೆಗೂ ಹೋಗಲ್ಲಂತೆ. ಸೊ ಹಿಂದೆವರೆಗೂ ಬಂದರೆ ಒಳ್ಳೇದು. ನನ್ನ ಪ್ರಕಾರ ಹಿಂದೆವರೆಗೂ ಬರಲ್ಲ, ಹಿಂದೆ ಇನ್ನೂ ಒಂದು ಒಂದಡಿ ಎರಡಡಿ ಜಾಗ ಮಿಗುತ್ತೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಹಗ್ಗ ಟಾರ್ಪಲ್ ಕೂಡ ಹಾಕೊಂಡಿದ್ದಾಯ್ತು. ಇವಾಗ ಹೋಯ್ತಾ ಇದ್ದೀವಿ ಇಲ್ಲಿಂದ. ಐದು ಗಂಟೆ ಆಗಿದೆ ಟೈಮು. ಸೊ ಇಲ್ಲಿಂದ ಬಿಡಬೇಕು, ಹೊರಡೋಣ ಬನ್ನಿ. ಅಪ್ಪ ಮಾರ್ಕೆಟ್ ಬಿಟ್ಟು ಆಚೆ ಹೋಗ್ಬಿಡೋಕೆ ಫಸ್ಟ್. ಕಂಟೈನರ್ ಗಾಡಿಗಳು ನೋಡಿ ಹೆಂಗ್ ಹೋಯ್ತಾವ ಹಾರ್ಬರ್ ರೋಡಲ್ಲಿ. ಒಳ್ಳೆ ಜೆ ಎಸ್ ಡಬ್ಲ್ಯೂಗೆ ಹೋದಂಗೆ ಆಗುತ್ತೆ, ಬಳ್ಳಾರಿ ಜೆ ಎಸ್ ಡಬ್ಲ್ಯೂಗೆ ಹಿಂಗೆ ಬಂದಿರೋದು. ಜೆ ಎಸ್ ಡಬ್ಲ್ಯೂ ಇನ್ನೂ ಭಯಂಕರವಾಗೈತೆ ಬಿಡ್ರಪ್ಪ ಫ್ಲೈಟು. ಓಕೆ ಗೈಸ್, ಸಿಟಿಯಿಂದ ಆಚೆ ಹೋದ್ಮೇಲೆ ಸಿಗ್ತೀನಿ ನಾನು. ಸ್ವಲ್ಪ ಡೀಸೆಲ್ ಹಾಕ್ಸೋಣ ಅಂತ ಬಂದಿದ್ದೀವಿ. ಎಸ್ ಆರ್ ಪೆಟ್ರೋಲ್ ಬಂಕ್ ಸಿಕ್ತು, ಅದಕ್ಕೆ ಸಡನ್ ಗಾಡಿ ಎಳ್ದುಬಿಟ್ಟು ಸೈಡಿಗೆ ಹಾಕ್ಬಿಟ್ಟು ಹಾಕ್ಸ್ತಾ ಇದ್ದೀನಿ ಡೀಸೆಲ್ನ. ಡೀಸೆಲ್ ರೇಟ್ ಎಷ್ಟಿದೆಯಪ್ಪ ಅಂದರೆ so Andhra ninety six point forty two per litre ಇರೋ ಇರೋದು. ಡೆನ್ಸಿಟಿ ಏನು ತೋರಿಸಿಲ್ಲಪ್ಪ ಇದ್ರಲ್ಲಿ, ಹಳೆಯ ಮೋಟ್ರ್ ಅನ್ಸುತ್ತೆ, ಡೆನ್ಸಿಟಿ ಏನು ಬರ್ದಿಲ್ಲ. ಸೊ ಹನ್ನೆರಡು ಸಾವಿರದ ಹತ್ತು ರೂಪಾಯಿಗೆ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಹೋಯ್ತಾ ಹೋಯ್ತಾ ಮುಂದೆ ಹಾಕ್ಸ್ಕೊಂಡು ಹೋಗೋಣ. ಕರ್ನಾಟಕ ಹೋಗ್ಬೋದು ಅಂದ್ಕೊಂಡಿದ್ದೀನಿ. ಹನ್ನೆರಡು ಸಾವಿರಕ್ಕೆ ಹೋಗ್ಬೋದಾ ಡೌಟು, ನೋಡೋಣ. ಸೊ ಹನ್ನೆರಡು ಸಾವಿರದ ಹತ್ತು ರೂಪಾಯಿಗೆ ಹಾಕ್ಸ್ಕೊಂಡು ಇಲ್ಲಿಂದ ಫಸ್ಟು ಹೊರಡೋಣ. ಹಿಂದೆ ಅದಕ್ಕೆ ಕರೆಕ್ಟಾಗಿ ಕ್ಲೀನಾಗಿ ಕೊಡೋಕೆ ಬರಲಿಲ್ಲ ಗುರು, ಅದಕ್ಕೆ ನಾನು ಕ್ಲೀನ್ ಹಾಕ್ಕೊಂಡಿಲ್ಲ ಹಗ್ಗನ. ಸುಮ್ಮನೆ ಒಂಥರ ಬೇಕಾಬಿಟ್ಟಿ ಹಾಕೊಂಬಿಟ್ಟಿದ್ದೀನಿ, ಆದರೂ ಪರವಾಗಿಲ್ಲ ಒಂದು ರೇಂಜಿಗೆ ಹಾಕಿದ್ದೀನಿ.
ನೋಡೋಣ ಬನ್ನಿ, ಹನ್ನೆರಡು ಸಾವಿರಕ್ಕೆ ಹತ್ತು ರೂಪಾಯಿಗೆ ಡೀಸೆಲ್ ಎಷ್ಟು ಲೀಟ್ರ್ ಬರುತ್ತೆ ಅಂತ. ಹನ್ನೆರಡು ಸಾವಿರ ರೂಪಾಯಿಗೆ ಹನ್ನೆರಡು ಸಾವಿರದ ಹತ್ತು ರೂಪಾಯಿಗೆ ನೂರ ಇಪ್ಪತ್ನಾಲ್ಕೂವರೆ ಲೀಟ್ರ್ ಬಂದಿದೆ ಡೀಸೆಲು. ಸೊ ಇಲ್ಲಿಂದ ಹೊರಡುವ ಸಮಯ ನಮ್ಮದು. ಹಾಂ, ಸೊ ಬನ್ನಿ ಹೊರಡುವ, ತಡ ಮಾಡೋದು ಬೇಡ, ನಮಗೂ ತುಂಬ ಏನು ಟೈಮ್ ಇಲ್ಲ. ಸೊ ಸಿಂಗಲ್ ರೈಡರ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಇದೆ, ಹೋಗ್ಬಿಡೋಣ ಬೇಗ ಬೇಗ. ಟೈಮ್ ಬಂದು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ ಆಗಿದೆ. ನಾವಿವಾಗ ವಿಜಯವಾಡ ಸಿಟಿ ದಾಟಿ ಆ, ಓಂಗಲ್ ಗುಂಟೂರು ರೋಡಿಗೆ ಬಂದಿದ್ದೀವಿ. ಸೊ ಇವಾಗ ಫಸ್ಟ್ ಟೋಲ್ ನಮಗೆ ಸಿಗ್ತಾ ಇರೋದು ಇದು ಈ ರೋಡಲ್ಲಿ. ಅವಾಗಿಂದ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ ನಿಮ್ಗೆ, ಅವಾಗಲೇ ಹೇಳ್ದಂಗೆನೆ ನಾವು ಸ್ವಲ್ಪ ಸಿಟಿ ದಾಟಿ ಆಚೆ ಬರಬೇಕಾಗಿತ್ತು. ಸೊ ದಾಟಿ ಆಚೆ ಬಂದು ಸುಮಾರು ದೂರ ನಾನ್ ಸ್ಟಾಪ್ ಗಾಡಿ ಹೊಡ್ಕೊ ಬಂದೆ. ಸೊ ಬತ್ತಾ ಅಂದ್ವಿ, ಅಲ್ಲೇ ಊಟ ಮಾಡಿಕೊಂಡು ಬಂದಿದ್ದಾಯ್ತು. ಸೊ ನಮ್ಮದು ನೋಡಿ ಫಾಸ್ಟ್ಯಾಗು ಹೊಸ ಫಾಸ್ಟ್ಯಾಗ್ ಆಗಿರೋದ್ರಿಂದ ಸ್ವಲ್ಪ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ಬೇಕು. ಗ್ಲಾಸ್ ಮೇಲೆ ಅಂಟ್ಸೋದಕ್ಕೆ ಬೇರೆ ಟ್ಯಾಗ್ ತೊಗೊಬೇಕು. ಸರ್ ವಿಜಯವಾಡ ಆಯ್ತಿದಂಗೆ ಫಸ್ಟ್ ಟೋಲು ಇದು. ಸೊ ನಮಗೆ ಇವಾಗ ನಾನ್ ಸ್ಟಾಪ್ ಹೊಡಿಬೇಕು ಅನ್ನೋ ಒಂದು ಕಾರಣದಿಂದ ಎಲ್ಲೂ ಮಲ್ಕೊಂಡಂಗೆನೆ ಸೊ ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೈಡ್ಗೆ ಸ್ನ್ಯಾಕ್ಸ್ ಎಲ್ಲ ತಗೊಂಡು ತಿನ್ಕೊಂಡು ಹೋಗೋಣ, ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ತಗೊಂಡಿದ್ದೀನಿ. ಸೊ ಇವಾಗ ತಿನ್ಕೊಂಡು ಆರಾಮಾಗಿ ಹೋಯ್ತಾ ಇದ್ದೀವಿ. ಇನ್ನೂ ಏನು ನಿದ್ದೆ ಎಳ್ದಿ ಪಳ್ದಿ ಎಲ್ಲ ಆಗಿಲ್ಲ, ಎಳ್ಯೋ ಥರ ಏನು ಫೀಲ್ ಆಗಿಲ್ಲ. ಸೊ ಮುಂದೆ ಏನಾರ ಎಳೀತು ಅಂದರೆ ಸ್ವಲ್ಪ ಮುಖ ತೊಳ್ಕೊಂಡು ಟೀಗಿ ಹಾಕೊಂಡು ಹೋಗ್ಬೇಕು ಅನ್ಕೊಂಬಿಟ್ಟಿದ್ದೀನಿ ನಾನು ಬೆಂಗ್ಳೂರ್ಗೆ ಹೋಗೋವರೆಗೂ ನಾನ್ ಸ್ಟಾಪ್ ಹೋಗ್ಬಿಡೋಣ ಅಂತ. ಸೊ ಇನ್ನೊಂದೇನಂದ್ರೆ ಇಲ್ಲಿ ಇನ್ನೂ ಎರಡು ದಾರಿಲಿ ಹೋಗ್ಬೋದಾಯ್ತು. ನಲ್ಲಮಲ್ಲ ಫಾರೆಸ್ಟಲ್ಲಿ ಹೋಗಿ ಅಲ್ಲಿಂದ ಕರ್ನೂಲು, ಕರ್ನೂಲಿಂದ ಬಳ್ಳಾರಿ, ಬಳ್ಳಾರಿಯಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ಮೂಡಿಗೆರೆ, ಸೊ ಅಲ್ಲಿಂದ ಚಿಕ್ಕಮಗಳೂರು, ಮಂಗಳೂರು, ಸೊ ಹಿಂಗೆ ಹೋಗ್ಬೇಕಾಯ್ತು. ಬಟ್ ಇದನ್ನ ಚೇಂಜ್ ಮಾಡಿ ನಾವು ಬೆಂಗಳೂರು ಹೋಗಿ ಬೆಂಗಳೂರಿಂದ ಮಂಗಳೂರು ಹೋಗೋಣ ಅಂತ ಅನ್ಕೊಂಡಿದೀವಿ. ಯಾಕಪ್ಪ ಅಂದ್ರೆ ಎಲ್ಲಾ ಘಾಟ್ ಸೆಕ್ಷನ್ಗಳನ್ನು ಬೆ ಏನು ಬೆಳಿಗ್ಗೆ ಆರು ಗಂಟೆವರೆಗೂ ಕ್ಲೋಸ್ ಇದ್ದಾವೆ, ನೈಟ್ ಆರು ಗಂಟೆಯಿಂದ ಅಂತ ನನ್ಗೆ ಇನ್ಫಾರ್ಮೇಶನ್ ಬಂದಿದೆ. ಸೊ ಅದಕ್ಕೋಸ್ಕರನೇ ಘಾಟು ಚಾರ್ಮಡಿ ಘಾಟು ಏನಾರ ಬಿಟ್ರು ಅಂದ್ರೆ, ಸೊ ಚಾರ್ಮಡಿ ಘಾಟ್ ಬಿಡಲ್ಲ, ಶಿರಾಡಿ ಒಂದು ಬಿಟ್ಟು ಬಿಟ್ರು ಅಂತ ಏನಾರ ಕನ್ಫರ್ಮ್ ಆಯ್ತು ಅಂದ್ರೆ ಹೋಗ್ಬೋದಲ್ಲ ಹಿಂಗೆ ಅನ್ನೋ ಒಂದು ಕಾರಣದಿಂದ ಈ ಕಡೆ ಬರ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಕೇಳ್ಕೊಬೇಕು, ಏನು ಚಾರ್ಮಡಿ ಬಿಟ್ಟಿದಾರ ಇಲ್ಲ ಶಿರಾಡಿ ಬಿಟ್ಟಿದಾರ ಅಂತ ಕೇಳ್ಕೊಂಡು ಹೋಗ್ಬೇಕು. ಇವಾಗ ನಮ್ಗೆ ಅವೆರಡೇ ಆಪ್ಷನ್ಸ್ ಇರೋದು. ಸೊ ಆ ಕಡೆಯಿಂದ ಚಿತ್ರದುರ್ಗ ಕಡೆಯಿಂದ ಹೋಗಿದ್ರೆ ಆಗುಂಬೆ ಘಾಟ್ ಇಳಿಸ್ಬೇಕಾಯ್ತು. ಆಗುಂಬೆ ಘಾಟ್ ನಮ್ಗೆ ನಾರ್ಮಲ್ ಡೇಸಲ್ಲೇ ಬಿಡಲ್ಲ, ಇನ್ನ ಈ ಟೈಮಲ್ಲೆಲ್ಲ ಬಿಡ್ತಾರೆ ಅನ್ನೋ ಡೌಟು. ಸೊ ಹಾಗಾಗಿ ನಮ್ಗೆ ಯಾವ್ದು ಈಸಿ ಅನ್ಸುತ್ತೋ ಅದ್ರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ನೂರ ಐವತ್ತು ಕಿಲೋಮೀಟ್ರು ಜಾಸ್ತಿ ಆಗುತ್ತೆ ಗುರು ನಾವು ಈ ರೂಟಲ್ಲಿ ಹೋಯ್ತಾ ಇರೋದು. ಸೊ ಹೈವೇ ಟು ಹೈವೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಈಗ ಟೈಮಿಂಗ್ ಮೇಲೆಲ್ಲ ಲೇಟ್ ಮಾಡಿದ್ರೆ ಬೇಕಾಬಿಟ್ಟಿಯಾಗಿ ಬಾಡಿಗೆ ಕಟ್ ಮಾಡ್ತಾರೆ. ಸೊ ಅದೇ ಬೇಜಾರು. ಇದಕ್ಕೇನು ಮೂವತ್ತೇಳು ಸಾವಿರ ಆಲ್ರೆಡಿ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಇನ್ನು ಹತ್ತು ಸಾವಿರ ನಮಗೆ ಅನ್ಲೋಡ್ ಪಾಯಿಂಟಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗೋವರೆಗೂ. ಬನ್ನಿ ಹೋಗೋಣ. ಗಾಢವಾದ ನಿದ್ದೆ ಬರುತ್ತಿರುವ ಕಾರಣ ಒಂದು ಚಾಯ್ ಹಾಕೊಂಡು ಹೋಗೋಣ ಅಂತೇಳಿ ಸೈಡಲ್ಲಿ ನಿಲ್ಸಿದ್ವಿ. ಅಣ್ಣ ಟೀ ಟೀದು ಕಾರ್ಯಕ್ರಮ ಎಲ್ಲ ಮುಗೀತು. ಅಬ್ಬಾ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು ಗುರು. ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಇನ್ನೊಂದು ಒಂದೂವರೆ ಅವರ್ ಹೋದ್ರೆ ಬೆಳಗಿನ ಜಾವ ಆಗೋಯ್ತದೆ. ಡೋರ್ ತೆಗೆದ್ರು ತೋರ್ಸುತ್ತಲ್ಲಪ್ಪ ಸಿಗ್ನಲ್ಲು. ಈ ಗಾಡಿ ಸಿಸ್ಟಮ್ ಬೇರೆ ಇಲ್ಲ ಸಾಂಗ್ ಹಾಕೊಂಡು ಹೋಗೋಣ ಅಂದ್ರೆ. ಸೊ ಹಂಗೆ ಹೋಗ್ಬೇಕು. ಬನ್ನಿ ಹೋಗೋಣ ಇನ್ನೇನು. ನಮ್ಮ ಬಾಯ್ಸು ಗೇಮ್ಗೆ ಎಷ್ಟು ಅಡಿಕ್ಟ್ ಆಗ್ಬಿಟ್ಟವ್ರೆ ಅಂದ್ರೆ ನೋಡಿ, ಟ್ರ್ಯಾಕ್ಟ್ರಲ್ಲಿ ಹೋಯ್ತಿರೋನು ಕುತ್ಕೊಂಡೇನೆ ಪಬ್ಜಿ ಆಡ್ಕೊಂಡು ಹೋಯ್ತಾವನು. Heavy talented persons. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ all over Andhra border check post ಇಲ್ಲ, ಕ್ಯಾನ್ಸಲ್ ಮಾಡಿದ್ದಾರೆ. ಇದೊಂದು ಖುಷಿ ವಿಷಯ.
ಬೆಳ್ ಬೆಳಿಗ್ಗೆ ಎಲ್ಲಾರು ತಿಮ್ಮಪ್ಪನ ದರ್ಶನ ಮಾಡ್ಕೊಂಬಿಡಿ. ಬೆಟ್ಟ, ತಿರುಪತಿ ಬೆಟ್ಟ.